ಹಾಯ್, ನಮಸ್ಕಾರ. ದೃಷ್ಟಿ ಬಟ್ಟು ಧಾರಾವಾಹಿಯ ಸಂಚಿಕೆ ನೂರ ಎಂಬತ್ತಾರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಅವ್ರ ಯಜಮಾನ್ರನ್ನ ಮನೆ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿರ್ತಾಳೆ. ಆದ್ರೆ ಇಲ್ಲಿ ಹೇಮ ಕಡೆಯಿಂದ ಒಪ್ಪಿಗೆ ಕೊಟ್ಟಿರೋದಿಲ್ಲ. ಅದಕ್ಕೋಸ್ಕರ ಅವಳನ್ನ ಒಪ್ಪಿಗೆ ಮಾಡ್ಬೇಕು ಅಂತ ಹೋಗಿರ್ತಾಳೆ. ಆದ್ರೆ ಅವಳು ಹೇಳ್ತಾಳೆ, ಸರಿ ಓಕೆ ನಾನು ಒಪ್ಕೊಂತೀನಿ, ಆದ್ರೆ ನಾನು ಹೇಳೋ ಕೆಲಸ ಮಾಡ್ಬೇಕು, ಆಮೇಲೆ ನಾನು ಒಪ್ಕೊಂತೀನಿ ಅಂತ ಅವಳು ಕೂಡ ಹೇಳ್ತಾಳೆ. ಸರಿ ಓಕೆ ನಾನು ಮಾಡ್ತೀನಿ ಅಂತ ದೃಷ್ಟಿ ಕೂಡ ಹೇಳ್ತಾರೆ. ಹಾಗಾದ್ರೆ ನೀನು ಹತ್ತು ನಿಮಿಷ ಬಿಟ್ಟು ಹಿಂದೆಗಡೆ ಬಂದ್ರೆ ನಾನು ಹೇಳ್ತೀನಿ ಆ ಕೆಲಸ ಮಾಡ್ಬೇಕು ಅಂತ ಹೇಳ್ತಾಳೆ. ಅದೇ ರೀತಿ ಅವಳು ಕೂಡ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಕೆಲವೊಂದಷ್ಟು ಮೆಣಸಿನಕಾಯನ್ನ ಹಾಕಿರ್ತಾರೆ. ನೋಡು, ಇಷ್ಟು ನೀನು ಕುಟ್ಟಿ ಪುಡಿ ಮಾಡಿದ್ರೆ ನಾನು ಒಪ್ಕೊಂತೀನಿ ಅಂತೆಲ್ಲ ಹೇಳ್ತಾಳೆ. ಆಗ ಇಲ್ಲಿ ಸೈಲೆಂಟ್ ಸುಮ್ಮನೆ ಇರೋದಿಲ್ಲ. ದೃಷ್ಟಿ, ಇದು ಸರಿ ಇಲ್ಲ, ಮೆಣಸಿನಕಾಯಿ ತುಂಬಾ ಖಾರ ಇರುತ್ತೆ, ಕುಟ್ಲಿಕ್ಕೆ ಆಗೋದೂ ಇಲ್ಲ, ಯಾಕಂದ್ರೆ ನಾನು ಹೇಳೋ ಮಾತನ್ನ ಸ್ವಲ್ಪ ಕೇಳು ಅಂತೆಲ್ಲ ಇಲ್ಲಿ ಸೈಲೆಂಟ್ ಹೇಳ್ತಾ ಇರ್ತಾನೆ. ಇದು ತುಂಬಾ ಖಾರ ಇರುತ್ತೆ, ಒಂದು ಕೆ ಜಿ ಎರಡು ಕೆ ಜಿ ಕುಟ್ಟೋದೇ ಕಷ್ಟ, ಅಂದ್ರಲ್ಲಿ ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ನಿನ್ ಕೈಲಿ ಆಗೋದು ಇಲ್ಲ, ತುಂಬಾ ಖಾರ ಇರುತ್ತೆ, ಮೈಯೆಲ್ಲ ಉರಿ ಬರುತ್ತೆ, ಕಣ್ಣುರಿ ಬರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ದೃಷ್ಟಿ ಮಾತ್ರ ಏನು ಕೂಡ ಹೇಳೋದಿಲ್ಲ. ಇದೆಲ್ಲ ಆದ್ಮೇಲೆ ಸೈಲೆಂಟ್ ಮತ್ತೆ ಹೇಳ್ತಾನೆ, ಹೇಮಮ್ಮವ್ರೆ ಪ್ಲೀಸ್ ಸ್ವಲ್ಪ ದಯ ತೋರಿಸಿ, ಯಾಕಂದ್ರೆ ಅದು ತುಂಬಾ ಖಾರ ಇರುತ್ತೆ, ಆ ರೀತಿ ಎಲ್ಲ ಆಗ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನೋಡಿ ಅಂತೆಲ್ಲ ಅವನು ಕೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಹೇಮ ಏನು ಕೂಡ ಹೇಳೋದಿಲ್ಲ. ನೋಡು, ನಾನು ಹೇಳೋ ಕೆಲಸ ಮಾಡ್ತೀನಿ ಅಂತ ಅವಳು ಒಪ್ಕೊಂಡಿದ್ದಾಳೆ, ಅವಳು ಮಾಡ್ತಾಳೆ, ನಿಂಗೇನ್ ಕಷ್ಟ ಅಂತೆಲ್ಲ ಇಲ್ಲಿ ಅವಳು ಹೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ, ಇದು ಖಾರ ಎಷ್ಟೊಂದು ನನಗೆ ಗೊತ್ತು, ಪ್ಲೀಸ್ ಅದೆಲ್ಲ ಒಪ್ಕೋಬೇಡಿ ಅಂತೆಲ್ಲ ಇಲ್ಲಿ ಸೈಲೆಂಟ್ ಹೇಳ್ತಾ ಇರ್ತಾನೆ. ಒಂದ್ ಕಡೆಯಲ್ಲಿ ಮಹಾದೇವ್ ಮತ್ತೆ ಚೆನ್ನಮ್ಮ ಇಬ್ರು ಕೂಡ ಒಡವೆ ಅಂಗಡಿ ಬಂದಿರ್ತಾರೆ. ಆ ಟೈಮಲ್ಲಿ ಚೆನ್ನಮ್ಮ ಹೇಳ್ತಾಳೆ, ಮಹಾದೇವ ನಾವ್ ಹೆಂಗಿದ್ರು ಈಗ ಅಳಿಯಂದ್ರಿಗೆ ಉಂಗುರ ಹಾಕ್ತಿದ್ವಿ, ಅದೇ ರೀತಿ ದೃಷ್ಟಿ ಕೂಡ ಒಂದ್ ಸರ ಮಾಡಿಸ್ಬೋದಲ್ಲ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಮಹಾದೇವ ಹೇಳ್ತಾನೆ, ಏ ಚನ್ನಿ, ನಿಂಗೇನಾದ್ರೂ ಬುದ್ಧಿದ್ದು ಇದೆಯಾ? ಇವಾಗ್ಲೇ ಇರೋ ಬರೋ ದುಡ್ಡು ತಗೊಂಡ್ಬಿಟ್ಟು ಉಂಗುರಕ್ಕೋಸ್ಕರ ಇದ್ ಮಾಡ್ತಿದೀವಿ, ಮತ್ತೆ ಸರ್ ದುಡ್ಡೇ ಎಲ್ಲಿದೆ ಅಂತೆಲ್ಲ ಇವನು ಹೇಳ್ತಾ ಇರ್ತಾನೆ. ಆಗ ಚೆನ್ನಮ್ಮ ಹೇಳ್ತಾಳೆ, ಮಾದೇವ ನೀನ್ ಬೇಜಾರ ಆಗಲ್ಲ ಅಂತ ನಾನು ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಓಕೆ ಹೇಳು ಅಂತ ಅವನು ಕೂಡ ಹೇಳ್ತಾನೆ. ಸರಿ ಓಕೆ ಒಳಗ್ ಬಾ ಅಂತ ಹೋದಾಗ ಅವಳು ಅವಳ ತಾಳಿ ಬಿಚ್ಬಿಟ್ಟು, ಸರ್ ಈ ಒಂದು ತಾಳಿ ಇಟ್ಕೊಂಡ್ಬಿಟ್ಟು ಇದರಲ್ಲಿ ಯಾವ ರೀತಿ ಸರ ಆಗುತ್ತೋ ಆ ರೀತಿ ಒಂದು ಮಾಡ್ಕೊಡಿ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ಆಗ ನೋಡಿದ ತಕ್ಷಣ ಮಾದೇವಿಗೆ ತುಂಬಾ ಅಳು ಕೂಡ ಬರುತ್ತೆ. ಅಯ್ಯೋ ಈ ರೀತಿ ಮಾಡ್ತಾಳ ಅಂತ ಅವನು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇದರಲ್ಲಿ ಸರ ಆಗೋದು ತುಂಬಾ ಡೌಟು, ನೋಡ್ತೀನಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಡ್ತೀನಿ ಅಂತ ಅವರು ಕೂಡ ಹೇಳ್ತಾರೆ. ಇಲ್ಲಿ ಸೈಲೆಂಟ್ ಹೇಗಾದ್ರೂ ಮಾಡಿ ಇದನ್ನ ತಪ್ಪಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹೇಮಾ ಸ್ವಲ್ಪ ಯೋಚನೆ ಮಾಡು, ಇದು ಕಷ್ಟ ಆಗುತ್ತೆ, ಕುಟ್ಲಿಕ್ಕೆಲ್ಲ ಆಗೋದಿಲ್ಲ, ಗಂಡ್ಮಕ್ಳು ಕೂಡ ಆಗೋದಿಲ್ಲ, ಈ ರೀತಿ ಮಾಡಿದ್ರೆ ಹೇಗೆ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದ್ರೆ ಯಾವ್ದು ಕೂಡ ಇಲ್ಲಿ ಹೇಮಾ ತಲೆ ಕೆಡ್ಸ್ಕೊಳೋದಿಲ್ಲ. ಒಂದ್ ಕಡೆ ಇಲ್ಲಿ ದೃಷ್ಟಿ ಕುಟ್ಲಿಕ್ಕೆ ಅಂತ ರೆಡಿ ಆಗ್ತಾಳೆ. ತಕ್ಷಣ ಅವನು ಬರ್ತಾನೆ. ಏ ದೃಷ್ಟಿ, ಏನ್ ಮಾಡ್ತಿದ್ಯಾ? ನಾನು ತಪ್ಸಕ್ಕೋಸ್ಕರ ನೋಡ್ತಾ ಇದ್ದೀನಿ, ನೀನು ಆದ್ರೂ ಕುಟ್ಲಕ್ ರೆಡಿ ಆಗ್ತಿದ್ಯಾ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಇಲ್ಲ ಸೈಲೆಂಟ್ ಅಣ್ಣ, ಹೇಗಾದ್ರೂ ಮಾಡಿ ನಾನು ಕಂಪ್ಲೀಟ್ ಮಾಡ್ಲೇಬೇಕು ಅಂತ ಅವಳು ಕೂಡ ಅಂದ್ಕೊಂಡು ಕುಟ್ಲಿಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಸೈಲೆಂಟ್ ಮತ್ತೆ ಹೇಳ್ತಾನೆ, ದೃಷ್ಟಿ, ಇದೆಲ್ಲ ಆಗ್ದಿರೋ ಕೆಲಸ, ತುಂಬಾ ಕಷ್ಟ ಆಗುತ್ತೆ, ಸ್ವಲ್ಪ ಯೋಚನೆ ಮಾಡು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಆದ್ರೆ ಯಾವ್ದು ಕೂಡ ಅವಳು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕುಡ್ತಾ ಇರ್ತಾಳೆ. ಅವಳ ಪಾಡಿಗೆ ಅವಳು ತುಂಬಾ ಖಾರ ಕೂಡ ಆಗ್ತಾ ಇರತ್ತೆ, ಕೆಮ್ಮು ಕೂಡ ಬರ್ತಾ ಇರ್ತದೆ. ಆದ್ರೆ ಇಲ್ಲಿ ಸೈಲೆಂಟ್ಗೆ ಸುಮ್ಮನೆ ಇರಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಅವಳು ತುಂಬಾ ಕಷ್ಟ ಪಡ್ತಾ ಇರ್ತಾಳೆ, ಖಾರ ಕೂಡ ಬರ್ತಾ ಇರುತ್ತೆ, ಅದ್ರ ಬಗ್ಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವನು ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಆದ್ರೆ ಇಲ್ಲಿ ದೃಷ್ಟಿ ಮಾತ್ರ ಮಾತು ಕೇಳೋದಿಲ್ಲ. ನಾನು ಕುಟ್ಟೆ ಕುಡ್ತೀನಿ ಅಂತ ಅವಳು ಕೂಡ ಮನ್ಸಲ್ಲಿ ಅಂದ್ಕೊಂಡು ಕುಟ್ಲಿಕ್ಕೆ ಶುರು ಮಾಡ್ತಾ ಇರ್ತಾಳೆ. ದೃಷ್ಟಿ, ನಾನು ಹೇಳೋ ಮಾತು ಸ್ವಲ್ಪ ಕೇಳು, ಇದು ಕಷ್ಟ ಆಗುತ್ತೆ, ಯಾಕಂದ್ರೆ ಸ್ವಲ್ಪ ಇದ್ರೆ ಓಕೆ, ನೀನು ಕುಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಯಾ, ಆದ್ರೆ ಇನ್ನೂ ಒಂದ್ ಕೆಜಿ ಕೂಡ ಆಗಿಲ್ಲ, ಇಷ್ಟೆಲ್ಲ ಕುಟ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ, ಸ್ವಲ್ಪ ಹೇಳೋ ಮಾತು ಕೇಳು, ಬಿಟ್ಬಿಡು ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ಆದ್ರೆ ದೃಷ್ಟಿ ಮಾತ್ರ ಏನು ಕೂಡ ಕೇಳಿಸ್ಕೊಂತಿರಲ್ಲ, ಅವಳು ಪಾಡಿಗಳು ಕುಡ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಮೆಣಸಿನಕಾಯಿ ಘಾಟು ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿಂದ ಹೇಮ ಹೊಟ್ಟೋಗ್ತಾಳೆ. ತಕ್ಷಣ ಅಲ್ಲಿಗೆ ಸುದರ್ಶನ್ ಕೂಡ ಬರ್ತಾನೆ. ಬಂದ ತಕ್ಷಣ, ಏ ಸೈಲೆಂಟ್, ಏನೋ ಇದು, ಏನ್ ಮಾಡ್ತೀರಾ, ದೃಷ್ಟಿ ಕೊಡ್ತಾ ಇದ್ದಾಳೆ ಯಾಕೆ ಏನು ಅಂತೆಲ್ಲ ಕೇಳ್ತಾನೆ. ಅದಾದ್ಮೇಲೆ ಈ ರೀತಿ ಎಲ್ಲ ಆಯ್ತು ಅಂತ ಅವನು ಕೂಡ ಹೇಳ್ತಾನೆ. ಸರಿ ಓಕೆ, ನಾನು ಹೇಳ್ತೇನೆ ಹೇಮಾಗೆ, ನೀ ಸುಮ್ಮನೆ ಇರ ಕೇಳು ದೃಷ್ಟಿಗೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನು ನೀವ್ ಹೇಳ್ತೀರಾ ಅಂತ ಅವನು ಕೂಡ ಹೇಳ್ತಾನೆ. ಹೌದು, ನಾನು ಅವಳ ಗಂಡ, ಹೇಳೇ ಹೇಳ್ತೀನಿ ಅಂತ ಅವನು ಕೂಡ ಹೇಳ್ತಾನೆ. ಸರಿ ಓಕೆ, ಇಲ್ಲಿಂದ ಫಸ್ಟ್ ಇವಳನ್ನ ಕರ್ಕೊಂಡೋಗಿ ಮೇಲ್ಗಡೆ ಕರ್ಕೊಂಡೋಗು ಅಂತೆಲ್ಲ ಇಲ್ಲಿ ಸುದರ್ಶನ್ ಕೂಡ ಹೇಳ್ತಾನೆ. ತಕ್ಷಣ ಅಲ್ಲಿಗೆ ಹೇಮ ಕೂಡ ಬರ್ತಾಳೆ. ಏ ಸುದರ್ಶನ್, ಏನ್ ಮಾಡಿದೆ ನೀನು, ಅವಳಿಗೆ ಹಿಂಸೆ ಕೊಡ್ಬೇಕಂತ ಮಾಡ್ತಿರೋದು ನಾನು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಇಲ್ಲಿ ದೃಷ್ಟಿಗೆ ಕೈ ತುಂಬಾ ಉರಿತಾ ಇರುತ್ತೆ. ಆಗ ಸೈಲೆಂಟ್ ಹೇಳ್ತಾನೆ, ದೃಷ್ಟಿ ನೀನ್ ಫಸ್ಟ್ ಹೋಗಿ ಕೈ ತೊಳಿ, ನೆಕ್ಸ್ಟು ಮುಖ ತೊಳಿ, ಸ್ವಲ್ಪ ಕಡಿಮೆ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ದೃಷ್ಟಿ ಇಲ್ಲ ಇಲ್ಲ ನಾನು ತೊಳೆಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ ಹೋಗು ದೃಷ್ಟಿ, ಮುಖ ತೊಳಿ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಏನಕ್ಕೆ ಹಂಗಂತ್ಯಾ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಸರಿ ಓಕೆ, ಸ್ವಲ್ಪ ತಗೋ, ಬಟ್ಟೆ ತಗೊಂಡು ಒರ್ಸ್ಕೊ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ದತ್ತ ಕೂಡ ಬರ್ತಾನೆ. ಏನ್ರೋ ಇದು, ಏನ್ ಮಾಡ್ತೀರಾ ನೀವಿಬ್ರು ಇಲ್ಲಿ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ದತ್ತಾಬಾಯಿ ಏನಿಲ್ಲ ಅಂತೆಲ್ಲ ಇಲ್ಲಿ ಹೇಳಲಿಕ್ಕೆ ಅಂತ ಹೋಗ್ತಾನೆ. ಆದ್ರೆ ಇಲ್ಲಿ ದೃಷ್ಟಿ ಬಿಡೋದಿಲ್ಲ ಹೇಳಲಿಕ್ಕೆ ಅಂತ. ಅದಾದ್ಮೇಲೆ ಕೈ ತೋರ್ಸು, ಏನಾಗಿದೆ, ಆ ರೀತಿ ಎಲ್ಲ ಆಡ್ತಿರಲ್ಲ, ಕಣ್ಣಲ್ಲಿ ನೀರು ಏನು ಅಂತೆಲ್ಲ ಮತ್ತೆ ಇಲ್ಲಿ ದತ್ತ ಕೇಳ್ತಾನೆ. ದತ್ತಾಬಾಯಿ ಇದು ಖಾರದ ಪುಡಿ ಕೊಟ್ಟಿದ್ರು. ಏನು ಖಾರದ ಪುಡಿ ಕೊಟ್ಟಿದ್ರ, ಯಾಕೆ ಮನೇಲಿ ಯಾರು ಇಲ್ವಾ, ಯಾರು ಯಾಕೆ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡ್ಬೇಕು, ನೀನ್ ಯಾಕೆ ಮಾಡಕ್ ಹೋದೆ ಅಂತೆಲ್ಲ ಇಲ್ಲಿ ದತ್ತ ಕೂಡ ಕೇಳ್ತಾನೆ. ಮನೆಯಲ್ಲಿ ಯಾರು ಕೂಡ ಇರ್ಲಿಲ್ಲ, ಸ್ವಲ್ಪ ಎಲ್ಲ ಬ್ಯುಸಿ ಇದ್ರು, ಅದಕ್ಕೋಸ್ಕರ ನಾನೇ ಮಾಡ್ದೆ ಅಂತ ದೃಷ್ಟಿ ಕೂಡ ಹೇಳ್ತಾರೆ. ನೋಡು, ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ ಅಂತೆಲ್ಲ ಇಲ್ಲಿ ದತ್ತ ಕೂಡ ಹೇಳ್ತಾನೆ. ಇದೆಲ್ಲ ಆದ್ಮೇಲೆ ಫ್ರಿಜ್ ಕಡೆಯಿಂದ ಒಂದು ಐಸ್ ಟ್ಯೂಬ್ ತಂದ್ಬಿಟ್ಟು ಅವಳ ಕೈಗೆ ಇಟ್ಟು ಸ್ವಲ್ಪ ಹೊತ್ತು ನೋಡ್ತಾ ಇರ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್.